ನಮಸ್ತೆ ಗೆಳೆಯರೇ, Kayak Kannadig ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪೊಲೀಸ್ ಕಾನ್ಸ್ಟೇಬಲ್ ನೇಮಕಾತಿಗೆ ಅಧಿಸೂಚನೆ. 4600 ಪೊಲೀಸ್ ಕಾನ್ಸ್ಟೇಬಲ್ ನೇಮಕಾತಿಗೆ ಅಧಿಸೂಚನೆ ಗೃಹ ಸಚಿವರು ತಿಳಿಸಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, 4636 ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ನೇಮಕಾತಿ ಅಧಿಸೂಚನೆ ಶೀಘ್ರದಲ್ಲಿ ಆರಂಭಿಸಲಾಗುವುದು ಎಂದು ತಿಳಿಸಿದ್ದಾರೆ. ಇಲಾಖೆ ಅತ್ಯಂತ ತುರ್ತುಗತವಾಗಿ ಅಧಿಸೂಚನೆ ಸಿದ್ಧತೆ ನಡೆಸಿದೆ. ಎಲ್ಲವೂ ಅಂದುಕೊಂಡಂತೆ ಆದರೆ, ಯಾವುದೇ ತೊಂದರೆ ಇಲ್ಲದೆ ಹೋದರೆ 2025 ನವೆಂಬರ್ ಮೊದಲ ವಾರದಲ್ಲಿ ಪೊಲೀಸ್ ನೇಮಕಾತಿ ಅಧಿಸೂಚನೆ ಹೊರಬೀಳಲಿದೆ ಎಂದು ತಿಳಿಸಿದ್ದಾರೆ. ಕರ್ನಾಟಕ ಪೊಲೀಸ್ ಇಲಾಖೆ ನೇಮಕಾತಿ ಅಧಿಸೂಚನೆ ಪೂರ್ವ ಸಿದ್ಧತೆ ಮಾಡುತ್ತಿದೆ. ಕರ್ನಾಟಕ ಪೊಲೀಸ್ ಇಲಾಖೆಯ ಸಾವಿರಾರು ಹುದ್ದೆಗಳು ಖಾಲಿ ಉಳಿದಿವೆ. 2ರಿಂದ 3 ವರ್ಷಗಳ ನೇಮಕಾತಿ ನಡೆದಿಲ್ಲ. ಆದ ಕಾರಣ 2025 ಮತ್ತು 26ನೇ ಸಾಲಿನ ವರ್ಷದಲ್ಲಿ ಸರ್ಕಾರಿ ಹುದ್ದೆಗಳ ಮಹಾವರ್ಷವೇ ಸುರಿಮಳೆ ಆಗಲಿದೆ. 2025 ಮತ್ತು 26ನೇ ಸಾಲಿನಲ್ಲಿ SDA, FDA, KAS, VA, police ಇಲಾಖೆ, PDO, ಶಿಕ್ಷಕರ ನೇಮಕಾತಿ ಹೀಗೆ ಹಲವಾರು ಸರ್ಕಾರಿ ನೇಮಕಾತಿಗಳು ಪ್ರಾರಂಭವಾಗುತ್ತವೆ.